ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಕರ್ನಾಟಕದಲ್ಲಿ ಅದೆಷ್ಟೋ ಜಾತಿಗಳು, ಉಪಜಾತಿಗಳು, ಸಂಪ್ರದಾಯಗಳು, ಆಚರಣೆಗಳು, ಬುಡಕಟ್ಟು ಜನಾಂಗಗಳು, ಹಾಗೆ ನೀವುಗಳು ಇತ್ತೀಚೆಗೆ ನೋಡ್ತಾ ಇರೋ ಗಿಣಿಶಾಸ್ತ್ರ, ಕವಡೆಶಾಸ್ತ್ರ, ಜ್ಯೋತಿಷ್ಯ, ಬಸವಶಾಸ್ತ್ರ, ಹಲ್ಲಿ ಶಕುನ, ಸ್ವಪ್ನ ದರ್ಶನ ಏನೆಲ್ಲ ಇದೆ. ಹಾಗೆ ಇನ್ನೊಂದು ವಿಶೇಷ ಪರಂಪರೆ ಅಂತಾನೆ ಹೇಳಬಹುದು. ಅವರದೇ ಆದ ಒಂದು ವಿಶೇಷ ಅದ್ಭುತವಾದ ಶೈಲಿ, ಅವ್ರ ಬಗ್ಗೆ ಹೇಳಬೇಕು ಅಂತ ಇವತ್ತು ಅವ್ರ ವಿಚಾರನ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಅದು ಬುಡುಬುಡುಕೆ. ಆತ್ಮೀಯರೇ, ಬುಡುಬುಡುಕೆ ಇತ್ತೀಚಿನ ಅದೆಷ್ಟೋ ಜನರಿಗೆ ಅವ್ರ ಬಗ್ಗೆ ಗೊತ್ತೇ ಇಲ್ಲ. ಇದೊಂದು ವಿಶೇಷವಾದ ಕಲೆ, ಇದೊಂದು ತಲೆತಲಾಂತರದಿಂದ ರೂಢಿಸಿಕೊಂಡು ಬಂದಿರುವಂತಹ ಸಂಪ್ರದಾಯ ಅಂತಾನೆ ಹೇಳಬಹುದು. ಇವರುಗಳು ಸ್ಮಶಾನದಲ್ಲಿ ಬಾಣಂತಿಯ ಹೆಣದ ಕೈಯಿಂದ ಮುಂದಿನ ಶಕುನ ಹೇಳೋದು ಅವರ ಪದ್ಧತಿಗಳಲ್ಲೊಂದು. ಅದು ಅವರ ಕಾಯಕ ಕೂಡ. ಹಾಲಕ್ಕಿ ಶಕುನ ಅಂತ ಕೂಡ ಹೇಳ್ತಾರೆ. ಲೀಲಾಜಾಲವಾಗಿ ಕನ್ನಡ ಮಾತಾಡ್ತಾರೆ. ಯಾವ ಮಾತುಗಾರಿಕೆಗೂ ಯಾವ ಮಾತುಗಾರರಿಗೂ ಕಮ್ಮಿ ಇಲ್ಲ ಅವರ ಮಾತುಗಳು. ಅದೆಷ್ಟು ಅದ್ಭುತವಾಗಿ ಅರಳು ಹುರಿದಂತೆ ಮಾತಾಡ್ತಾರೆ ಗೊತ್ತಾ? ಬೆಳ್ಳಂಬೆಳಗ್ಗೆ ಮನೆ ಬಾಗಿಲಿಗೆ ಬಂದು ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ, ಲಕ್ಷ್ಮೀ ವಿಚಾರ ಲಕ್ಷ್ಮೀ ವಿಚಾರ, ಅದನ್ನ ಲಕ್ಷ್ಮೀ ವಿಚಾರ, ಯಜಮಾನ ನಿನ್ ಮನ್ಸಲ್ಲಿ ಒಂದು ಲೆಕ್ಕಾಚಾರ ಕಟಕಟ ಕಟಕಟ ಅಂತ ಇದೆ. ನಿಜ ಆದ್ರೆ ನಿಜ ಅನ್ನು, ಸುಳ್ಳು ಅಂದ್ರೆ ಸುಳ್ಳು ಅನ್ನು, ಸುಳ್ಳು ತಟಪಟ ಬೇಡ. ಈ ಬುಡ್ಬುಡಿಕೆ ಮುಂದೆ ತನ್ನೋರು ನಮ್ಮೋರು ಎಲ್ಲ ಒಂದೇ. ನಿಮ್ ಮನೆಯಲ್ಲಿ ಒಂದು ಮುತ್ತು, ಒಂದು ಚಿಟ್ಟು, ಒಂದು ಯಂತ್ರ, ಒಂದು ಮಂತ್ರ, ಒಂದು ಭೂತ, ಒಂದು ಪ್ರೇತ, ಒಂದು ಪಿಶಾಚ ಆದ್ರೆ ಕಾಗದ ಬರೆದು ಪೋಸ್ಟ್ ಮಾಡು, ನಾನೇ ಬಂದು ಉತ್ತರ ಹೇಳ್ತೀನಿ. ಅರ್ಥವಾಯ್ತಾ? ಹೋದ ವರ್ಷದಿಂದಲೇ ನಿನ್ನ ಹಣೆ ಬರ ಹಣೆ ಬರ ಅಂದ್ರೆ ಟೈಮು ಟೈಮು ಅಂದ್ರೆ ಗ್ರಾಚಾರ ಕೆಟ್ಟಾಗ್ಬಿಟ್ಟಿದೆ. ನಡೀತಾ ಇದ್ದೋನು ನಿಂತೋಗ್ಬಿಟ್ಟೆ, ನಿಂತೋನು ಕುಂತೋಗ್ಬಿಟ್ಟೆ, ಕುಂತೋನು ಕುಸ್ತೋಗ್ಬಿಟ್ಟೆ. ಅರ್ಥವಾಯ್ತಾ? ಒಂದು ಹಣ ಮಾಡ್ಬೇಕು, ಆಸ್ತಿ ಮಾಡ್ಬೇಕು, ಮನೆ ಮಾಡ್ಬೇಕು, ಹೆಂಡ್ರು ಮಕ್ಳ ಜೊತೆ ತಣ್ಣಗೆ ಬದುಕಬೇಕು ಅಂತ ಯೋಗ ನಿನ್ನ ಹಣೆಯಲ್ಲೇ ಬರ್ದಿತ್ತು. ಯಾಕೆ ಈಗ ಆಯ್ತು ಗೊತ್ತಾ? ಮೇಷ, ವೃಷಭ, ಕಟಕ, ಮೀನ, ತುಲಾ, ಕುಂಭ, ಧನಸ್ಸು ಮಾಡಿದ ಕೆಲಸ ಮಿಸ್ಟೇಕು. ಮಿಸ್ಟೇಕ್ ಅಂದ್ರೆ ರೈಟ್ ಆಗುತ್ತಾ ತಪ್ಪಾಗುತ್ತಾ ಅಂತ ಯೋಚನೆ ಮಾಡ್ತಾ ಇದೀಯಾ? ಒಂದು ಮಾತು ಹೇಳ್ತೀನಿ ಕೇಳ್ತೀಯಾ? ಮಂಗಳವಾರ ಮುಖಚೌರ ಮಾಡಬೇಡ, ಬುಧವಾರ ಹೊಸಬಟ್ಟೆ ಹಾಕ್ಬೇಡ, ಗುರುವಾರ ಪ್ರಯಾಣ ಬಳಸಬೇಡ, ಶುಕ್ರವಾರ ಮುತ್ತೈದೇನ ಮನೆಯಿಂದ ಹೊರಗೆ ಕಳಿಸ್ಬೇಡ. ಅರ್ಥವಾಯ್ತಾ? ಹೀಗೆ ಪಟ್ಪಟ ಅಂತ ಮಾತಾಡ್ತಾ ಇರೋ ಬುಡ್ಬುಡ್ಕೆ ಅವ್ರನ್ನ ಏನೋ ಒಂದು ಕೇಳಬೇಕು ಅನ್ಕೊಳ್ಳೋದ್ರೊಳಗೆ ಅವರೇ ಮತ್ತೆ ಮಾತು ಶುರು ಮಾಡ್ಬಿಡ್ತಾರೆ. ಯಜಮಾನ, ನಾನು ಯಾವ್ಯಾವ ಊರು ಸುತ್ತ ಬಂದೆ ಗೊತ್ತುಂಟಾ? ನಾನು ಮಾಡಿದ್ ನನಗೆ ಸಾಕ್ಷಿ, ನೀನ್ ಮಾಡಿದ್ ನಿನಗೆ ಸಾಕ್ಷಿ, ನೀಡಿದ್ದಕ್ಕೆ ನಿಜವೇ ಸಾಕ್ಷಿ, ತೋಡಿದ್ದಕ್ಕೆ ಜಲವೇ ಸಾಕ್ಷಿ. ಅರ್ಥವಾಯ್ತಾ? ನಾನು ಯಾವ್ಯಾವ ಊರು ಸುತ್ತ ಬಂದೆ ಗೊತ್ತುಂಟಾ? ಅಡಗೂರು, ಕೊಡಗೂರು, ಬಡಗೂರು, ಹೆಬ್ಬೂರು, ಬೇಲೂರು, ಅಳಿಯೂರು, ಮಾಲೂರು, ಚಿತ್ತೂರು, ಕಿತ್ತೂರು, ಹಿರಿಯೂರು, ಬೇಗೂರು, ಬೆಂಗಳೂರು, ತಿಪಟೂರು, ಕೊಲ್ಲೂರು, ಸೊಲ್ಲೂರು. ನೀನು ಮಾತಾಡಬೇಡ ಯಜಮಾನ, ನಾನು ಒಂದು ಮಾತು ಹೇಳ್ತೀನಿ, ನೀನು ಅದನ್ನು ಕೇಳಲೇಬೇಕು. ನಿನ್ಗಾಗದೇ ಇರೋ ಒಂದು ಗಂಡ್ಜಾತಿ ಇದೆ, ನಿನ್ ಮೇಲೆ ಮಚ್ಚ ಮಸಿತಾನೇ ಐತೆ. ನಿಜ ಆದ್ರೆ ನಿಜ ಅನ್ನು, ಸುಳ್ಳು ಅಂದ್ರೆ ಸುಳ್ಳು ಅನ್ನು. ನಾನು ನಿನ್ ಬಳಿ ಹಣ ಕೇಳೋದಿಲ್ಲ, ಆಸ್ತಿ ಕೇಳೋದಿಲ್ಲ, ಒಡವೆ ಕೇಳೋದಿಲ್ಲ, ಬಂಗಾರ ಕೇಳೋದಿಲ್ಲ. ಮೂರ್ ತುಲಾ ಬೆಳ್ಳಿ, ಮೂರ್ ತುಲಾ ಬಂಗಾರ, ಮೂರ್ ತುಲಾ ಕಬ್ಬಣ ತಂದು ಕೊಟ್ಬಿಡು. ಗಟ್ಟಿ ಯಂತ್ರ ಮಾಡಿ ನಿನ್ ಬಲಗೈ ರಟ್ಟೆ ಕಟ್ಬಿಡ್ತೀನಿ. ಭಯ ಬೇಡವೋ ಯಜಮಾನ. ಮೂರ್ ತುಲಾ ಬೆಳ್ಳಿ ಅಂದ್ರೆ ಮೂರ್ ತುಲಾ ಬೆಳ್ಳುಳ್ಳಿ, ಮೂರು ತೊಲ ಬಂಗಾರ ಅಂದ್ರೆ ಮೂರು ಅರಿಶಿನದ ಕೊನೆ, ಮೂರು ತೊಲ ಕಬ್ಬಣ ಅಂದ್ರೆ ಮೂರು ಇಜ್ಜಲು ತುಂಡು. ಮುಂದಿನ ಮಂಗಳವಾರದೊಳಗೆ ನಿನ್ ಶತ್ರು ಪರಪರ ಅಂತ ರಕ್ತಕಾರಿ ಪ್ರಾಣ ಬಿಡದಿದ್ರೆ ಈ ಬುಡುಬುಡಿಕೆ ಮಾತೊಂದು ಸುಳ್ಳು ಅಂತ ಹೇಳ್ಬಿಡು. ಮುಂದಿನ ಸಲ ನಾನು ಊರಿಗೆ ಬಂದಾಗ ಒಂದು ಕುರಿನೋ ಒಂದು ಕೋಳಿನೋ ಒಂದು ಆಡೋ ಒಂದು ಎಮ್ಮೆನೋ ಒಂದು ನೂರು ರೂಪಾಯೋ ಒಂದು ಪಲ್ಲ ಭತ್ತನೋ ರಾಗಿನೋ ಜೋಳನೋ ಕಟ್ಕೊಳ್ಸುವಂತೆ. ಈಗ ನನ್ಗೇನು ಕೊಡಬೇಡ, ಮೂರನೇ ಮಾತಾಡಬೇಡ. ಜನಕ್ಕೆ ಜನ ಸೇರಿದ್ರೆ ಜಾತ್ರೆ, ಮನಕ್ ಮನ ಸೇರಿದ್ರೆ ಮಾತು. ನಿನ್ನಂಥವ್ರಿಗೆ ಒಳ್ಳೇದೇ ಆಗುತ್ತೆ. ಮನೆಯಲ್ಲಿ ಮುತ್ತೈದೆ ಲಕ್ಷ್ಮಿ ಇದ್ರೆ ಕರಿ. ನಾನು ನಿನ್ನತ್ರ ಏನು ಮುತ್ತು ರತ್ನ ವಜ್ರ ವೈಡೂರ್ಯ ಕೇಳ್ತಿಲ್ಲ. ಒಂದ್ ಜೋಡಿ ಮರದಲ್ಲಿ ಒಂದಿಷ್ಟು ಜೋಳನೋ ರಾಗಿನೋ ಅಕ್ಕಿನೋ ತಂದು ಕೊಟ್ಬಿಡು. ಹಾಗೆ ನಿನ್ನ ಹಳೆ ಶರ್ಟು ಕೋಟು ಪ್ಯಾಂಟು ಇದ್ರೂ ತಂದು ಕೊಡು. ಊರೂರು ಸುತ್ತಿ ಅದನ್ನು ಮೆರವಣಿಗೆ ಮಾಡಿಸ್ತೀನಿ ಯಜಮಾನ, ಅರ್ಥವಾಯ್ತಾ? ಪಟ ಅಂತ ಮಾತನಾಡೋ ಇವರು ಶಕುನ ಹೇಳ್ಕೊಂಡು ಜೀವನ ನಡೆಸ್ತಾ ಮೂಲತಃ ಅಲೆಮಾರಿ ಜೀವನ ಸಾಗಿಸ್ತಾರೆ. ಇವರಲ್ಲಿ ಕೆಲವರು ಭವಿಷ್ಯದಲ್ಲಿ ಉಂಟಾಗುವ ಅನಾಹುತಗಳ ಬಗ್ಗೆ ಎಚ್ಚರಿಕೆ ಕೊಡ್ತಾರೆ. ಇವರು ಕೂಡ ಶಿವನ ಭಕ್ತರೇ. ಈಗಲೂ ಕೂಡ ಯಾವುದೇ ಊರಿನ ಒಳಗಡೆ ಹೋಗೋದಕ್ಕೆ ಮೊದಲು ಮೂರು ರಾತ್ರಿ ಆ ಊರಿನ ಸ್ಮಶಾನದಲ್ಲಿ ಅವರದೇ ವಿಧಿ ವಿಧಾನಗಳ ಪೂಜೆ ಮಾಡ್ತಾರೆ. ಹಾಗೆ ಈ ಬುಡುಬುಡಿಕೆ ಹೇಳೋರು ಮಳೆ ಬೆಳೆ ಕಾಯಿಲೆಗಳ ಬಗ್ಗೆ ಎಚ್ಚರಿಕೆ ಕೊಡ್ತಾರೆ. ಇವರು ಯಾರಿಗೂ ಮೋಸ ಕೂಡ ಮಾಡೋದಿಲ್ಲ. ಇವರ ಪ್ರಕಾರ ಆ ಬುಡುಬುಡಿಕೆ ಚಿಕ್ಕ ಡಮರು ಏನ್ ಹೇಳುತ್ತೋ, ಹಾಲಕ್ಕಿ ಏನ್ ನುಡಿಯುತ್ತೋ ಅದನ್ನು ನಾವು ಹೇಳ್ತೀವಿ ಅಂತಾರೆ. ಇವರು ಶಿವ ಹಾಗೂ ಸರಸ್ವತಿಯನ್ನು ಪೂಜೆ ಮಾಡ್ತಾರೆ. ಇದು ವಂಶ ಪರಂಪರಿಕೆಯಲ್ಲಿ ಬಂದಿರುವ ಕಲೆ. ಇದನ್ನು ಅವರು ಬಿಡೋ ಹಾಗೂ ಇಲ್ಲ. ಒಂದು ಮಾತು ನೆನಪಿರ್ಲಿ, ಮೋಸ ಹೋಗೋರಿದ್ರೆ ಮೋಸ ಮಾಡ್ತಾರೆ, ಎಲ್ಲರೂ ಮೋಸ ಮಾಡೋದಿಲ್ಲ. ಉದರ ನಿಮಿತ್ತಂ ಬಹುಕೃತವೇಷಂ. ಒಟ್ಟಾರೆ ಈ ಬುಡುಬುಡುಕೆ ಜನಾಂಗ ಅಳಿವಿನೆಂಚಿಗೆ ಸಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.